ಪ್ರಿಯ ವೀಕ್ಷಕರೇ, ಇವತ್ತು ನಾವು ತರೀಕೆರೆಗೆ ಬಂದಿದ್ವಿ. ಇಲ್ಲೊಂದು ಗದ್ದೆಯೊಳಗೆ ಅಡಿಕೆ ಕೊಯ್ಲಾಗ್ತಾ ಇತ್ತು. ಅಭಿಷೇಕ್ ಮೇಸ್ತ್ರಿ ಈ ಅಡಿಕೆ ಕೊಯ್ಲು ಮಾಡೋರು. ಇವ್ರಿಗೆ ನಾವು ಭೇಟಿ ಮಾಡಿದ್ವಿ. ತುಂಬಾ ಚಾಕು ಚಕ್ಯತೆಯಿಂದ ಕೆಲಸ ಮಾಡ್ತಾ ಇದ್ರು. ತುಂಬಾ ಸಂತೋಷ ಆಯ್ತು. ನಮ್ಮ ಈ ದಿನದ ವಿಡಿಯೋ ಶೂಟಿಂಗ್ಗೋಸ್ಕರ ಅವಕಾಶನೂ ಕೊಟ್ರು. ನಿಮ್ ತಂಡದಲ್ಲಿ ಎಷ್ಟು ಜನ ಇದ್ದಾರೆ ಅಭಿಷೇಕ್ ಅವರೇ?
ನಾವು ಏಳು ಜನ ಸರ್.
ಏಳು ಜನ. ಅಭಿಷೇಕ್, ನಿಮ್ ಪರಿಚಯ ಮಾಡ್ಕೊಳ್ಳಿ. ಏನ್ ನಿಮ್ ಹೆಸರು, ಊರ್ ಯಾವ್ದು? ಅಭಿಷೇಕ್ ಅಂತ ಹೆಸರು ಹೇಳಿದ್ದೀವಿ, ನಿಮ್ ಊರ್ ಯಾವ್ದು?
ಹಾಂ, ನಮ್ಮೂರು ಲಕ್ಕೇನಹಳ್ಳಿ ಅಂತೇಳಿ, ಬೆಲೆನಹಳ್ಳಿ ಹತ್ರ, ತರೀಕೆರೆ ತಾಲೂಕು, ಬೆಲೆನಹಳ್ಳಿ ಗ್ರಾಮ ಪಂಚಾಯತಿ, ಲಕ್ಕೇನಹಳ್ಳಿ ಊರು, ಗ್ರಾಮ, ಹಳ್ಳಿ.
ಎಲ್ಲಿ ಬಂತ್ ಲಕ್ಕೇನಹಳ್ಳಿ? ಹಾ ಹಾ ಎಷ್ಟು ವರ್ಷದಿಂದ ಎಷ್ಟು ವರ್ಷದಿಂದ ಮಾಡ್ತಾ ಇದೀರಿ ನೀವು?
ಒಂದು ಮೂವತ್ತು ಇದೊಂದು ನಾನು ಮಾಡಕ್ಕೆ ಹಿಡಿದು ಒಂದು ಹತ್ತು ವರ್ಷದಿಂದ ಆಯ್ತು. ಹತ್ತು ವರ್ಷದಿಂದ.
ಹತ್ತು ವರ್ಷ. ನಿಮಗೆ ಎಷ್ಟು ವಯಸ್ಸು?
ಹಾಂ, ನನಗೀಗ ಇಪ್ಪತ್ತೈದು.
ಇಪ್ಪತ್ತೈದು. ಹದಿನೈದು ವರ್ಷದ ಎಸ್ ಎಲ್ ಸಿ ಮುಗಿದ್ರ ಮೇಲೆ ಸ್ಟಾರ್ಟ್.
ಹಾಂ, ಸ್ಟಾರ್ಟು. ಕಾಲೇಜ್ ಬಿಟ್ಟಿದ್ದೆ, ಎಸ್ ಎಸ್ ಎಲ್ ಸಿ ಮುಗಿದ್ಮೇಲೆ ಬಿಟ್ಟೆ.
ಹಾ ಹಾ
ನೆಕ್ಸ್ಟ್ ಅದೇ ಹಾಂ, ಹುಡುಗ್ರ ಜೊತೆ ಕೆಲ್ಸಕ್ಕೆ ಹೋಗ್ತಾ ಇದ್ದೆ.
ಅಂದ್ರೆ ಮುಂಚೆ ಯಾರ್ದಾರು ಜೊತೆ ಹೋಗ್ತಾ ಇದ್ದೀರಿ? ಹಾ, ಈ ಹುಡುಗರಿಗೆ ಕಟ್ಕೊಂಡು ಹೋಗ್ತಾ ಇದ್ದೀರಿ.
ಈಗ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ.
ಎಷ್ಟು ಹುಡುಗರು ಮಾಡಿದ್ದೀರಿ?
ಈಗ ಏಳು ಜನ ನಾವೇ, ನಮ್ಮದೇ ಒಂದು ಬ್ಯಾಚು.
ಏಳು ಜನ. ಏಳು ಜನರ ಹೆಸರು ನೆನಪೈತಾ?
ಹಾಂ, ಇದೆ.
ಹೇಳ್ರಿ ನೋಡೋಣ.
ಆನಂದು, ಶಶಾಂಕು, ಪ್ರಶಾಂತು, ಜಾನ್ ರಾಬೆಟ್, ಆಮೇಲೆ ಸುಹಾಸು, ಶ್ರೀನಿವಾಸ್.
ಹಾ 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 ನೀವೊಂದ್ ಸೇರಿ ಏಳು ಜನ.
ಹಾಂ, ಏಳು ಜನ.
ಅಭಿಷೇಕ್ ಅಭಿಷೇಕ್ ತಂಡ ವಾಲಿಬಾಲ್ ತಂಡದಲ್ಲಿ ಆರು ಜನ ಇರ್ತಾರೆ, ನಿಮ್ ತಂಡದಲ್ಲಿ ಏಳು ಜನ.
ಏಳು ಜನ.
ಏನ್ ಕೆಲಸ ಇರತ್ತಿದೆ?
ಇಲ್ಲಿ ಕೆಲಸ ಕೊನ್ಗಾರಿಗೆ ಅಡಿಕೆ ಕೈಯೋದೊಂದು, ತೊಟ್ಟೆಡೆಯನೊಬ್ಬ, ಗೊನೆ ಓರನೊಬ್ಬ, ಗೊನೆ ಬಡಿಯನೊಬ್ಬ, ಕಾಯಿ ಆರ್ಸೋರೊಬ್ರು.
ಹ್ಮ್ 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 ಓ, ಒಬ್ಬೊಬ್ರಿಗೆ ಒಂದೊಂದ್ ಕೆಲಸ ಡಿವೈಡ್.
ಒಂದೊಂದು ಡಿವೈಡ್ ಡಿವೈಡ್ ಮಾಡಿ ಈಗ ಬಂದಿದ ತಕ್ಷಣ ಅವ್ರ ಏನ್ ಕೆಲಸ ಮಾಡ್ತೀವಿ ಅಂತಾರ ಆ ಕೆಲಸ ಡಿವೈಡ್ ಮಾಡ್ಬಿಡ್ತೀವಿ.
ನೀವು ಬೆಳಗ್ಗೆ ಬರ್ಬೇಕಾದ್ರೆ ಡಿವೈಡ್ ಮಾಡ್ತೀರಾ? ಈ ದಿನ ಒಬ್ರಿಗೆ ಒಂದೇ ಕೆಲಸನ ಇಲ್ಲ ನೀವು ಚೇಂಜ್?
ಇಲ್ಲ, ಬೇರೆ ಬೇರೆ ಕೆಲಸ.
ಇವತ್ತು ಗೊನೆ ಹೊತ್ತವನು ನಾಳೆ ಬಂದು ಪುಟ್ಟಿ ಬರೋದು.
ಹಾ, ನಾಳೆ ಪುಟ್ಟಿ ಓರೋದು, ನಾಡಿದ್ದು ಕಾಯಿ ಆರ್ಸೋದು, ಕೊನೆ ಬಡಿಯೋದು, ಈ ತರ ಇರುತ್ತೆ.
ಈ ಎಷ್ಟು ಹೊತ್ತಿನ ಪ್ರೊಸೆಸ್ ನಿಮ್ದು?
ಆ ಬೆಳಗಡೆ ಬೆಳಗ್ಗೆ ಒಂದು ಹತ್ತು ಗಂಟೆಗೆ ಬಂದು ಸ್ಟಾರ್ಟ್ ಮಾಡ್ತೇವೆ, ಸಂಜೆ ಒಂದು ನಾಲ್ಕುವರೆಗೆ ಮುಗಿಯುತ್ತೆ.
ಹಾ, ನಾಲ್ಕುವರೆಗೆ ಮುಗಿಸ್ತೀರಿ.
ಹಾ, ಮುಗಿಸ್ತೀವಿ.
ಯಾವ ತರದಲ್ಲಿ ನಿಮ್ದು ದುಡ್ಡು ಇದೆಲ್ಲ? ಎಕರೆಗೆ ಲೆಕ್ಕನಾ ಯಾವ ತರ?
ಎಕರೆ ಲೆಕ್ಕ ಅಲ್ಲ, ಕೂಲಿನೇ ನಮ್ದು.
ಹಾ, ಈ ಕೂಲಿ ಲೆಕ್ಕದಲ್ಲಿ ಮಾಡೋದ?
ದಿನಕ್ಕೆಲ್ಲ ಹಾ, ಕೂಲಿ ಲೆಕ್ಕದಲ್ಲಿ ಮಾಡ ಗೂಟ್ ಗೀಟುತ್ತೆ ನಮಗೆ.
ಹೆಂಗ್ ಕೂಲಿ ಗೆಟ್ಟದ್ ನಿಮಗೆ?
ಕೊನ್ಕಾರಿಗೆ ಎರಡ್ ಸಾವಿರ ಕೊಡ್ತಾರೆ, ಆ ಕೂಲಿ ಆಳಿಗೆ ಒಂಬೈನೂರು ರೂಪಾಯಿ ಕೂಲಿ ಆಳಿಗೆ ಚಂಕ್ ಕೊಡ್ತಾರೆ.
ಹಾ, ಈಗ ಕೆಲವರೆಲ್ಲ ಹೇಳ್ತಾರೆ ಕೂಲಿ ಆಳಲ್ಲಿ ಕೆಲಸ ಮಾಡಿದ್ರೆ ಮಾಡಲ್ಲ, ಕೂತ್ಕೊಂತಾರೆ, ಟೈಮ್ ವೇಸ್ಟ್ ಮಾಡ್ತಾರೆ ಅಂತ.
ಹಾ,
ನಿಮ್ದು ಯಾವ ತರ?
ಆ ತರ ನಮ್ದು ಆ ತರ ಇಲ್ಲ. ಈಗ ಹತ್ತು ವರ್ಷದಿಂದ ಒಂದೇ ಅಡಿಕೆ ಮನೇಲಿ ಕೆಲಸ ಮಾಡ್ತಿರೋದು ನಾವು.
ಹಾ
ಅವರು ನಾವೆಲ್ಲ ಅಣ್ಣ ತಮ್ಮ ಇದ್ದಂಗಿದ್ದೀವಿ.
ಹ್ಮ್
ಹಂಗಾಗಿ ಅನುಸರಿಸ್ಕೊಂಡು ನಾವು ನಮ್ಮನೆ ಅಂತ ಹೇಳ್ಕೊಂಡು ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೆ.
ಹಾ ಕೆಲ್ಸಕ್ಕೆ ಬಂದ್ರ ಮೇಲೆ ಪ್ರಾಮಾಣಿಕತೆ, ದಕ್ಷತೆಯಿಂದ ಕೆಲಸ ಮಾಡ್ತೀರಿ.
ಹಾ, ಮಾಡ್ತೀವಿ.
ಅಭಿಷೇಕ್ ತಂಡ ಅಂತ ಹೇಳಿದ್ರೆ ಪ್ರಾಮಾಣಿಕ ಕೆಲಸ ಮಾಡಿದ್ರೆ ಹೆಸರು ಗುರುಸ್ಕೊಂಡಿದ್ದೀರಿ ನೀವು.
ಹಾ ಹಾ
ಈಗ ಹದ್ನೇ ಸತತ ಹದಿನೈದು ವರ್ಷ ಅಂತ ಹತ್ತು ವರ್ಷ ಹತ್ತು ವರ್ಷ ನೀವು ಮಾಡ್ತಾ ಇದ್ದೀರಿ.
ಹಾ, ಹತ್ತು ವರ್ಷ.
ಏನೇನ್ ಅನುಭವ ಇದೆ ಇದ್ರೊಳಗೆ?
ಇದ್ರಲ್ಲಿ ಏನ್ ಅನುಭವ ಇದೆ ಅಂದ್ರೆ, ಅಡಿಕೆ ಕೊಯ್ಲು ನಮಗೆ ಇದು ಒಂಥರ ಯಾವ ತರ ಅಂದ್ರೆ, ಅಡಿಕೆ ಕೆಲಸ ನಮಗೆ ಡೈಲಿ ಮನೆ ಈಗ ಮನೆಗಿದ್ರೆ ಯಾರು ನಮಗೇನು ಕೊಡಲ್ಲ.
ಹ್ಮ್ ದುಡ್ಡು ಕೊಡಲ್ಲ.
ನಾವಾಗೆ ನಾವು ಬಂದ್ರೆ ನಮ್ಮ ಮನೆ ಸಂಸಾರ ನಮ್ದು ನಡೆಯೋದು.
ಹ್ಮ್
ಈಗ ನಮ್ಮ ಹುಡುಗರು ಅವನು ಅವ್ರದ್ದು ಫ್ಯಾಮಿಲಿ ಇದೆ. ಈಗ ಮನೆಗಿದ್ರೆ ಯಾರು ಕೊಡ್ತಾರ? ಕೊಡಲ್ಲ.
ಆ ತರ ನೀವು ಇದು ಇಡೀ ವರ್ಷದಲ್ಲಿ ಎಷ್ಟು ದಿನದ ಕೆಲಸ ಇದು ನಿಮ್ದು?
ಆ ತರ ಇದು ಇಡೀ ವರ್ಷದಲ್ಲಿ ನಮಗೆ ನಾಲ್ಕು ತಿಂಗಳು ಕೆಲಸ ಸಿಗುತ್ತೆ.
ನಾಲ್ಕು ತಿಂಗಳು.
ನಾಲ್ಕು ತಿಂಗಳು.
ರಜಾನು ಮಾಡ್ತೀರಾ ನೀವು? ಕೆಲ್ಸಕ್ಕೆ ಕರೆದ್ರೆ ಇಲ್ಲಪ್ಪ ಆಗಲ್ಲ ಅನ್ನೋದ್ ಲೆಕ್ಕ.
ಯಾವ ತರ ಏನಿಲ್ಲ. ಆ ಹುಡುಗರೆಲ್ಲ ರಜಾ ಮಾಡೋರು ಮಾಡ್ತಾರೆ, ಕೆಲವೊಬ್ರು ಮಾಡ್ದಂಗಿರೋರು ಇದ್ದಾರೆ.
ಹ್ಮ್
ಮೈಕೈ ನೋವಾದಾಗ ಒಂದೊಂದ್ ದಿವಸ ರಜಾ ಮಾಡ್ತಾರೆ.
ಈಗ ನಿಮ್ ತಂಡದಲ್ಲಿ ಏಳು ಜನ ಇದ್ದೀರಿ.
ಚೆನ್ನಾಗಿದ್ರೆ ಬರ್ತಾರೆ. ಏಳು ಜನ ಇದೆ.
ಒಬ್ಬೊಬ್ಬರೇ ಬರ್ರಿ ನೋಡೋಣ, ಹೆಸರು ನೋಡೋಣ ಬರ್ರಿ. ಏನ್ ನಿಮ್ ಹೆಸರು?
ಶಶಾಂಕ್ ಅಂತ
ಶಶಾಂಕ್. ಎಷ್ಟು ಓದಿದ್ದೀರಿ?
ಸರ್. ಎಂಟನೇ ಕ್ಲಾಸ್.
ಎಂಟನೇ ಕ್ಲಾಸ್. ಗೊನೆ ಕೊಯ್ಲೊಳಗೆ ಎಕ್ಸ್ಪರ್ಟ್ ಆಗಿದ್ದೀರಿ. ಏನೇನ್ ಮಾಡಿದ್ದೀರಿ?
ಏನು ಮಾಡಲ್ಲ ಸರ್ ನೀವು.
ಈ ಮುಂಚೆ ಎಲ್ಲ ಮರ ಹತ್ಕೋತಿದ್ರಲ್ಲ?
ಆ ಆ ತರ ಎಲ್ಲ ಏನಿಲ್ಲ. ಈಗ ಸಿಸ್ಟಮ್ ಬಂದಿದೆ.
ಹ ಗಳ.
ಗಳ ಹನ್ನೆರಡು ಲಾಕು ಗಳ ಬಂದಿದೆ.
ಈ ಗಳಕ್ ತುಂಬಾ ರೈಟ್ ಅಂತಲ್ಲಪ್ಪ.
ಎಪ್ಪತ್ ಸಾವಿರ. ಹಾ, ಎಪ್ಪತ್ ಸಾವಿರ.
ಎಪ್ಪತ್ ಸಾವಿರ ಎಪ್ಪತ್ ಸಾವಿರ ಒಂದು ಗಳಕ್ಕೆ.
ಹಾ, ಎಪ್ಪತ್ ಸಾವಿರ. ಹಾ, ಅದು ಎಪ್ಪತ್ ಸಾವಿರ ಗಳ ಅಮ್ಮಮ್ಮ ಒಂದ ಒಂದ್ ತಿಂಗಳಲ್ಲಿ ದುಡ್ಕೊಂಡ್ಬಿಡ್ತೀನಿ ಅದ್ರಲ್ಲಿ ನಾನು.
ಹ ಹೌದಾ?
ಹಾ ಹಾ
ಎಪ್ಪತ್ ಸಾವಿರ ಒಂದ್ ತಿಂಗಳು ಯಾವ ತರ ಬರುತ್ತೆ ಅಂದ್ರೆ ಅಷ್ಟು ಆರ್ಡರ್ ಸಿಗತ್ತಾ?
ಹಾ, ಇದು ನಮ್ದೇ ಸ್ವಂತ ಅಡಿಕೆ ಮನೆ ಅಲ್ವಾ ಇದು.
ಇದಕ್ಕೇನಾದ್ರು ಬಾಡಿಗೆ ಎಕ್ಸ್ಟ್ರಾ ಆಯ್ತಾ?
ಬ್ಯಾಡ್ಗೆ ಬಾಡಿಗೆ ಗೀಡಿಗೆ ಏನಿಲ್ಲ, ಏನಿಲ್ಲ.
ಏನಿಲ್ಲ. ನೆಕ್ಸ್ಟ್ ಒಬ್ರು ಬರ್ರಿ, ಯಾರು ಬರ್ತೀರಿ? ಹಾ, ಯಾರ್ಯಾರು ಬರ್ತೀರಿ ಬರ್ರಿ, ಇಲ್ಲೇ ನಿಂತ್ಕೊಂಡ್ರೆ. ನಿಮ್ ಹೆಸರೇನು?
ಸರ್ ಆನಂದ್.
ಆನಂದ್. ಇನ್ ನೀವೆಷ್ಟು ಓದಿದಿರಿ?
ಸರ್ ನಾವು sir
S L C. ಹಾ ಬರ್ರಿ. ಎಲ್ಲ ಈಗ ಪರಿಚಯದ ಒಂದ್ ಸಮಯ ಇದೆಲ್ಲ. ಏನ್ ಹೆಸರು?
ಪ್ರಶಾಂತ್.
ಪ್ರಶಾಂತ್. ನೀವೆಷ್ಟು ಓದಿದಿರಿ?
ಎಂಟು.
ಬರ್ರಿ.
ಬರಪ್ಪ.
ಬಾ ಬಾ, ಇರ್ಲಿ. ಸುಹಾಸ ಬಾ, ಸುಹಾಸ್ ಅವರೇ ಬನ್ನಿ. ಬರ್ರಿ ಸುಹಾಸ್, ಈ ಕಡೆ ನಿಂತ್ಕೊಳ್ಳಿ. ಹೆಂಗ ಅಭಿಷೇಕ್ ಒಳ್ಳೆ ತರ ಕೆಲಸ ಮಾಡಿಸ್ತಾರ?
ಹಾಂ ಸರ್ ಮಾಡಿ.
ಹೆದ ಮೇಸ್ತ್ರಿ ಅಂದ್ರೆ ಹೆದರ್ಸ್ ಕೆಲಸ ಮಾಡಿಸ್ತಾರೆ ಅಂತಾರೆ ನಿಮಗೆ.
ಇಲ್ಲ ಸರ್, ನಮ್ಮಲ್ಲಿ
ಫ್ರೆಂಡ್ಲಿ.
ಎಲ್ಲ ಫ್ರೆಂಡ್ಲಿ ಸರ್ ನಾವು.
ಹಾ,
ಎಲ್ಲ ಒಂದೇ ಊರವ್ರು ನಾವು.
ಫ್ರೆಂಡ್ಸೇ ಸರ್.
ಒಂದೇ ಊರವರ?
ಒಂದೇ ಊರು,
ಎಲ್ಲ ಒಂದೇ.
ಯಾವ ಊರು ನಿಮ್ದು ಅಂತ ಹೇಳಿದ್ರಿ?
ಲಕ್ಕೇನಹಳ್ಳಿ.
ಲಕ್ಕೇನಹಳ್ಳಿ.
ಪೂರ್ತಿ ಲಕ್ಕೇನಹಳ್ಳಿ ಹುಡುಗ್ರೆ.
ಎಷ್ಟ್ ಎಷ್ಟ್ ಜನ, ಎಷ್ಟು ಮನೆ ಇದೆ ನಿಮ್ಮೂರಲ್ಲಿ?
ನಮ್ಮೂರಲ್ಲಿ ಒಂದು ಮೂವತ್ ಮನೆ ಇದೆ ಅಷ್ಟೇ, ಚಿಕ್ಕಹಳ್ಳಿ.
ಮೂವತ್ತು ಮನೆ. ಸಣ್ಣ ಹಳ್ಳಿ ನಿಮ್ದು.
ಹಾ,
ಎಲ್ರು ಇದೇ ಕೆಲಸನ ಬೇರೆ ಬೇರೆ ಏನಾರು ಮಾಡ್ತೀರಾ?
ಇಲ್ಲ, ಎಲ್ಲ ಪೂರ್ತಿ. ಈಗ ಇದೇನಿದೆ ನಾಲ್ಕ್ ತಿಂಗಳು ಕೆಲಸ, ನಾಲ್ಕ್ ತಿಂಗಳು ಕೆಲಸದಲ್ಲಿ ಅಡಿಕೆನೆ ಮಾಡೋದು.
ಈ ನಾಲ್ಕು ತಿಂಗಳು ಕೆಲಸ ಮುಗಿದ್ರ ಮೇಲೆ ಮತ್ತೇನ್ ಮಾಡ್ತೀರಿ?
ನಮ್ದು ಎಳ್ನೀರ್ ಬಿಸ್ನೆಸ್ ಇದೆ. ಹ್ಮ್ ಹಾ, ನಾವೇ ಕೊಯ್ಯೋದು.
ಎಳ್ನೀರು ಅದು ನೀವು ನೀವೇ ಕೊಯ್ಯೋದಾ? ಎಳ್ನೀರು ಕೊಯ್ದು
ನಾವೇ ಮಂಗಳೂರು ಗಂಟ ತಗೊಂಡೋಗಿ ಅಲ್ಲಿ ಸೇಲ್ ಮಾಡಿ ಬರೋದು.
ಅದೆಷ್ಟ್ ತಿಂಗಳು?
ಅದು ನಡೆಯುತ್ತೆ ಒಂದು ಆರು ತಿಂಗಳು ಕಂಟಿನ್ಯೂಸ್.
ಇದು ಮೂರು ಒಂದ್ ನಾಲ್ಕು, ಆಮೇಲೆ ಒಂದ್ ಎರಡ್ ಮೂರ್ ತಿಂಗಳು ರೆಸ್ಟ್.
ಹಾ ಹಾ, ಎರಡ್ ಮೂರ್ ತಿಂಗಳು ರೆಸ್ಟ್. ಮಳೆ ಬರೋದು, ಮಳೆಗಾಲ ಇನ್ನೇನು ಸ್ಟಾರ್ಟ್ ಆಗುತ್ತೆ ಅವಾಗ ರೆಸ್ಟ್ ಅವಾಗ.
ಹಾ ಹ್ಮ್ ಹ್ಮ್ ಈ ಎಕರೆ ಕೊಯ್ಯಕ್ಕೆ ಎಷ್ಟ್ ದಿನ ಬೇಕು?
ಹ್ಮ್ ಒಂದ್ ಎಕರೆ ನಮಗೆ ಬಂದು ತೋಟದ ಮೇಲೆ ಡಿಪೆಂಡ್ ಆಗುತ್ತೆ, ಅಡಿಕೆ ಬರೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾ ಹ್ಮ್
ಈ ತೋಟ ನೋಡಿ, ಆ, ಮಧ್ಯಾಹ್ನ ಬಂದಿದ್ದು ಈ ತೋಟಕ್ಕೆ ಇಲ್ಲಿಗೆ. ಇದು ಇಷ್ಟ ಆಗಿದೆ, ಇನ್ನೊಂದ್ ಅರ್ಧ ಮುಕ್ಕಾಲ್ ಗಂಟೆ ಕೊಯ್ಲಿದೆ ಅಷ್ಟೇ.
ತುಂಬಾ ಫಲವತ್ತತೆ ಇದ್ರೆ ಅರ್ಧ ಅರ್ಧ ಗಂಟೆನ ಅರ್ಧ ದಿನ, ಅರ್ಧ ದಿನ.
ಹಾ, ಅರ್ಧ ದಿನ, ಅರ್ಧ ದಿನ ಈ ತೋಟ ಒಂದ್ ದಿವಸ, ಒಂದಿನ.
ಇನ್ನೂ ಜಾಸ್ತಿ ಫಲವತ್ತತೆ ಇದ್ರೆ ಒಂದ್ ದಿನ. ಹತ್ತು ಎಕರೆ ಇದ್ರೆ ಹತ್ತು ದಿನ.
ಹತ್ತು ಎಕರೆ ಇದ್ರೆ ಹತ್ತು ದಿವಸ ಆಗಲ್ಲ,
ಹಾ,
ಮೂರು ದಿನ.
ಮೂರರಿಂದ ನಾಲ್ಕು ದಿವ್ಸಕ್ಕೆ ಮುಗಿಸ್ತೀವಿ, ಮುಗಿಯುತ್ತೆ.
ಅದೇ ಯಾವಾಗ ಬೇಗ ಮುಗಿಯತ್ತೆ?
ಅದು ಒಂದೇ ತೋಟ ಇರುತ್ತಲ್ಲ.
ಜನ ಜಾಸ್ತಿ ಹಾಕ್ಬಿಡ್ತೀರ ಅವಾಗ?
ಇಲ್ಲ, ಜನ ಇಷ್ಟೇ ಜನ ಇರ್ತೀವಿ. ಒಂದೇ ತೋಟ ಇರೋದ್ರಿಂದ ಎಲ್ಲ ಒಂದೇ ರಾಶಿ ಇರುತ್ತೆ
ನೀವ್ ಏಳು ಜನರ ತಂಡ ಎಲ್ಲಿ ಹೋದ್ರು ಅಷ್ಟೇ, ಎಂಟು ಮಾಡಲ್ಲ, ಆರು ಇಡ್ಕಿ ಇಳಿಸಲ್ಲ.
ಅಷ್ಟೇ. ಇಲ್ಲ ಇಲ್ಲ,
ಹಾ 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 ಈಗ ಇದು ವಾರಕ್ಕೆ ಸಂಬಳನ ದಿನಕ್ಕೆ ಸಂಬಳ?
ವಾರಕ್ಕೆ ಸಂಬಳ.
ವಾರ ಯಾವ ವಾರ ಇಸ್ಕೊಂತೀರಿ?
ಶುಕ್ರವಾರ.
ನಮ್ದೆಲ್ಲ ಬುಧವಾರ, ನಮ್ಮೂರ್ ಕಡೆ ಎಲ್ಲ ವಾರ ಸಂಬಳ ಬುಧವಾರ, ನಿಮ್ದು ಶುಕ್ರವಾರ.
ಶುಕ್ರವಾರ.
ಈಗ ನಿಮಗೆ ಮೇಸ್ತ್ರಿಗೆ ಏನಾದ್ರು ಮಧ್ಯೆ ದುಡ್ಡು ಕೊಡ್ತಾರ ಪ್ಲಾಟ್ ಅವರು?
ಹಾ, ಕೊಡ್ತಾರೆ.
ನೀವು ಅಡ್ವಾನ್ಸ್ ತಗೊಂಡ್ ಕೆಲಸ ಮಾಡ್ತೀರಾ?
ಇಲ್ಲ ಇಲ್ಲ.
ಈಗ ನಿಮ್ದು ರೇಂಜ್ ಎಷ್ಟು ದೂರ ತನಕ ಇದೆ? ತರೀಕೆರೆ ಅಂತ ತರೀಕೆರೆ ಅಂತ ಹೇಳಿದ್ರೆ ಎಲ್ಲಿವರೆಗೆ ತನಕ ಹೋಗಿ ನೀವು ಕೊಯ್ಲು ಮಾಡ್ತೀರಿ?
ಹಾ, ಇಲ್ಲಿಂದ ಆ, ಲಕ್ಕೊಳ್ಳಿ, ಇಲ್ಲಿಂದ ಲಿಂಗದಳ್ಳಿ.
ಹಾ, ಎಷ್ಟು ಕಿಲೋಮೀಟರ್ ಅಂದಾಜಲ್ಲಿ?
ಅಂದಾಜು ಒಂದ ಒಂದ್ ಸೈಡು ಇಪ್ಪತ್ ಸೈಡ್ ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ.
ಹ್ಮ್
ಅಪ್ ಅಂಡ್ ಡೌನ್ ಅಂದ್ರೆ ನಲ್ವತ್ತಾಗುತ್ತೆ. ಈ ಕಡೆ ಒಂದು ಮೂವತ್ತಾಗುತ್ತೆ.
ಈಗ ನೀವು ಎಲ್ಲಿ ಹೋದ್ರು ಸಂಬಳದ ಲೆಕ್ಕನೇ ಕೆಲಸ ಮಾಡೋದು.
ಹಾ, ಸಂಬಳ ಲೆಕ್ಕನೇ ಮಾಡೋದು.
ಹೊಂಡ ಗುತ್ತಿಗೆ ಇವತ್ತರೆಗೂ ಮಾಡಿಲ್ಲ, ಇನ್ ಮುಂದೆ ಮಾಡಕ್ ಆಸಕ್ತಿ ಇದೆಯಾ ಏನಾದ್ರು?
ಇಲ್ಲ, ಮಾಡಿಲ್ಲ. ಇದೆ.
ಯಾರಾದ್ರೂ ಹೊಂಡ ಗುತ್ತಿಗೆ ಕರೆದಿ ಈ ಇಪ್ಪತ್ತು ಕಿಲೋಮೀಟರ್ ರೇಂಜ್ ಬಿಟ್ಟು ಯಾರಾದ್ರೂ ನೂರು ಕಿಲೋಮೀಟರ್ ಕರೆದ್ರು, ಅಭಿಷೇಕ್ ಬರ್ರಿ ನಿಮ್ ಕರೆದು ಹುಡುಗರಿಗೆ ಕರ್ಕೊಂಡು ಮಾಡ್.
ಕರ್ದಿದ್ದಾರೆ. ಅವಾಗ ನಾವು ಕೂಲಿಗೆ ಡಿಮ್ಯಾಂಡ್ ಮಾಡ್ತೀವಿ.
ಹಾ ಹಾ ಅವಾಗ ಹೊಂಡ ಗುತ್ತಿಗೆನೂ ಮಾಡ್ತೀರಿ.
ಹಾ ಹಾ, ಮಾಡ್ತೀವಿ.
ಯಾವ್ದಾದ್ರು ಲೈಫ್ ಹೊಂಡ ಗುತ್ತಿಗೆನೂ ಮಾಡಿದ್ದೀರಾ?
ಹಾ, ಮಾಡಿದೀವಿ.
ಎಕರೆಗೆ ಎಷ್ಟು?
ಎಕರೆ ಲೆಕ್ಕ ಅಲ್ಲ, ಕ್ವಿಂಟಲ್ ಲೆಕ್ಕ ಅದು.
ಹೊಂಡ ಗುತ್ತಿಗೆ ಅಂದ್ರೆ ಕ್ವಿಂಟಾಲ್.
ಕ್ವಿಂಟಲ್ ಲೆಕ್ಕ.
ಓ, ಎಕರೆಯಲ್ಲಿ ಇಳುವರಿ ಹೋದ್ರೆ ಲಾಸ್ ಆಗ್ಬಿಡತ್ ನಿಮಗೆ.
ಹಾ,
ಈಗ ಕ್ವಿಂಟಾಲಿಗೆ ಎಷ್ಟು ನಿಮ್ದು ಸಂಬಳ?
ಒಂದು ಕ್ವಿಂಟಲಿಗೆ ಮುನ್ನೂರು ರೂಪಾಯಿ ಒಂದು ಕ್ವಿಂಟಲ್ ಬೀಳುತ್ತೆ ಒಬ್ರಿಗೆ.
ಹಾ
ಕೆಲಸದವ್ರಿಗೆ ಇನ್ನೂರು, ಒಂದ್ ಕಾರ್ಗೆ ನೂರು ರೂಪಾಯಿ ಸಿಗುತ್ತೆ.
ಹಾ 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 ಈ ತರ ಟೋಟಲ್ ಒಂದು ಕ್ವಿಂಟಾಲಿಗೆ ಎಷ್ಟು ಕೊಡ್ಬೇಕು ನಿಮಗೆ ಗದ್ದೆ ಕಡೆಯವರು?
ಹ್ಮ್ ಹಾ, ಮುನ್ನೂರು ರೂಪಾಯಿ ಒಂದು ಕ್ವಿಂಟಲ್ಗೆ.
ಮುನ್ನೂರು, ಒಂದ್ ಕ್ವಿಂಟಲಿಗೆ ಮುನ್ನೂರು.
ಹಾ,
ಎಷ್ಟು ಕ್ವಿಂಟಲ್ ವರೆಗೆ ಆಗತ್ತೆ?
ಅದು ಅಡಿಕೆ ಬೀಳೋದ್ರ ಮೇಲೆ ಒಂದಿನ ಮೂವತ್ತು ಚೀಲ ಆಗುತ್ತೆ, ಒಂದಿನ ನಲ್ವತ್ತು ಚೀಲ ಆಗುತ್ತೆ, ಒಂದಿನ ಐವತ್ತಾಗುತ್ತೆ, ಈ ತರ.
ವೀಕ್ಷಕರೇ, ಇವತ್ತು ಅಡಿಕೆ ತೋಟದ ಕೊಯ್ಲಿಗೆ ಬಂದಿದ್ವಿ. ಯಾವ್ದೋ ಒಂದು ಸಂದರ್ಭದಲ್ಲಿ ಬೇರೆ ಕಡೆ ಹೋಗ್ಬೇಕಾದ್ರೆ ವಿಡಿಯೋ ಆಯ್ತು. ಅಭಿಷೇಕ್ ತಂಡ ನೋಡಿದ್ರಿ, ಇನ್ನು ಮೂರ್ ಜನ ವಿಡಿಯೋಗೆ ಬಂದಿಲ್ಲ. ಬರ್ರಿ, ಏ ಬರ್ರಿ ಕುಮಾರ್ ಅವರೇ.
ಏ ಬರ್ರಿ ಬರ್ರಿ ಕುಮಾರ.
ವೀಕ್ಷಕರೇ, ಅಭಿಷೇಕ್ ತಂಡ ಇದು. ಎಲ್ಲ ವಾಲಿಬಾಲ್ ಕ್ರಿಕೆಟ್ ಆಟಕ್ಕೆ ಜನರಿಗೆ ಜನರಿಗೆ ಕರ್ಕೊಂಡು ಹೋದ್ರೆ ದುಡಿಯಕ್ಕೆ ಕರ್ಕೊಂಡು ಹೋಗ್ತಾರ ಯುವ ಪ್ರತಿಭೆ ನಮ್ಮ ಅಭಿಷೇಕ್ ಅವರು. ನಿಮ್ಮ ಕೆಲಸದಲ್ಲಿ ದೇವರು ಇನ್ನೂ ಆಯುಸ್ಸು ಆರೋಗ್ಯ ಕೊಟ್ಟು ಶ್ರೇಯಸ್ಕೊಳ್ಳಿ ಅಂತ ಬೇಡ್ತಾ ಇದೀನಿ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ತೋಟ ಕೊಯ್ಲು ಮಾಡುವಂತ ಶಕ್ತಿ ಆ ಭಗವಂತ ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ನಮಗೆ ಸಂದರ್ಶನ ನೀಡಿದ ನಮಗೆ ಏಳು ಜನರಿಗೆ ಆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಆಶಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಈ ವಿಡಿಯೋ ಫೇಸ್ಬುಕ್ ಅಲ್ಲಿ ನೋಡಿದ್ರೆ ಫಾಲೋ ಮಾಡಿ, ಯೂಟ್ಯೂಬ್ ಅಲ್ಲಿ ನೋಡೋರು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತೀನ್ ಬಿ ಆನ್ ಕರ್ಲೆ ಮಾಡೋಣ. ಈ ಮಾತಿಗೆ ಹಾಕ ಮಾತಿಗೆ ಹಾಕದೆ.
ಎಲ್ಲ ಬರ್ಬೇಕು ತಗೊಂಡು.